ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ನನ್ನ ಪ್ರಣಾಮಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಅದಕ್ಕೆ ಮೊದಲು ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಬಯಸ್ತಾ ಇದ್ದೇನೆ. ಬಹಳ ದಿನಗಳ ನಂತರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕಾರಣ, ಬಹಳಷ್ಟು ಜಾತಕಗಳು ಪರಿಶೀಲನೆಗಾಗಿ ಬರ್ತಾ ಇರೋದ್ರಿಂದ ನನಗೆ ಸಮಯದ ಅವಕಾಶ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಸ್ವಲ್ಪ ವಿಳಂಬವಾಗಿ ವಿಡಿಯೋಗಳನ್ನು ನಾನು ಪ್ರಸಾರ ಮಾಡ್ತಾ ಇದ್ದೇನೆ. ದಯಮಾಡಿ ಕ್ಷಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ದಿನ ಒಂದು ಅತ್ಯುತ್ತಮವಾದಂತಹ ವಿಚಾರವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಯೋಗಗಳು. ಪ್ರತಿಯೊಬ್ಬರೂ ಜಾತಕವನ್ನು ಪರಿಶೀಲನೆಗೆ ಕೇಳಿದಾಗ ಕೇಳುವಂಥ ಸಾಮಾನ್ಯ ವಿಷಯ ಅಂತಂದರೆ, ನನಗೆ ಯಾವ ಯೋಗವಿದೆ, ನನಗೆ ಯಾವ ದೋಷ ಇದೆ. ಆನಂತರ ಮುಂದಿನ ವಿಚಾರಗಳನ್ನು ಅವ್ರು ಕೇಳ್ತಾರೆ. ಪ್ರಥಮವಾಗಿ ಕೇಳುವಂಥದ್ದೇ ಸಾಮಾನ್ಯವಾಗಿ ಕೇಳುವಂಥ ವಿಚಾರಗಳು ಯೋಗ ಮತ್ತು ದೋಷ. ಹಾಗಾದರೆ ಯಾವ ಯೋಗ ಯಾರಿಗೆ ಏನೇನು ಕೊಡುತ್ತೆ ಅಂತ ಹೇಳಿ ನಾವು ಚರ್ಚಿಸೋದಕ್ಕೆ ಇನ್ನೊಂದು ವೇದಿಕೆಯನ್ನು ನಿರ್ಮಾಣ ಮಾಡೋದನ್ನ. ಅದಕ್ಕೆ ಮೊದಲು ಇವತ್ತು ಯೋಗಗಳಲ್ಲಿ ವಿಪರೀತ ರಾಜಯೋಗ, ಈ ಹಿಂದೆ ಕೂಡ ಒಂದು ಸಾರಿ ನಾನು ಇದನ್ನು ಪ್ರಸಾರ ಮಾಡಿದ್ದೆ. ಈ ದಿನ ಕೂಡ ಅದರ ಬಗ್ಗೆ ಸ್ವಲ್ಪ ತಿಳಿಸ್ತೇನೆ. ವಿಪರೀತ ರಾಜಯೋಗ ಬಹಳಷ್ಟು ಅದ್ಭುತ ಪರಿಣಾಮಗಳನ್ನು ಗೊತ್ತಿಲ್ಲದೆ ಸಡನ್ನಾಗಿ ನೀಡುವಂಥದ್ದು. ಈ ವಿಪರೀತ ರಾಜಯೋಗಗಳು ಯಾವ ರೀತಿ ಬರುತ್ತವೆ ಅಂತಂದರೆ, 6, 8, 12 ಇವು ದುಸ್ಥಾನಗಳು. ಈ 6, 8, 12ನೇ ಮನೆಗಳ ಅಧಿಪತಿಗಳಿಂದಲೇ ಈ ಯೋಗ ಉತ್ಪಾದನೆಯಾಗುತ್ತದೆ. 6ನೇ ಅಧಿಪತಿ 8ರಲ್ಲೋ 12ರಲ್ಲೋ ಕೂತ್ಕೊಂಡಾಗ ಅದನ್ನು ಹರ್ಷಯೋಗ ಅಂತ ಕರೀತಾರೆ. ಹಾಗೆ 8ರ ಅಧಿಪತಿ 6ರಲ್ಲೋ 12ರಲ್ಲೋ ಕೂತಾಗ ಸರಳ ಯೋಗ ಅಂತ ಕರೀತಾರೆ. ಅದೇ 12ರ ಅಧಿಪತಿ ಆರರಲ್ಲೋ ಎಂಟರಲ್ಲೋ ಕೂತ್ರೆ ಅದನ್ನು ವಿಮಲ ಯೋಗ ಅಂತ ಕರೀತಾರೆ. ಹಾಗೆಯೇ ಆಯಾ ದುಸ್ಥಾನಗಳ ಅಧಿಪತಿ ಅದೇ ಸ್ಥಾನದಲ್ಲಿ ಕೂತಾಗ ಅದು ಕೂಡ ಒಂದು ಸ್ವಲ್ಪ ಯೋಗವನ್ನೇ ಸೃಷ್ಟಿ ಮಾಡುವಂಥದ್ದು. ಕಾರಣ ಇಷ್ಟೇ, ಯಾವಾಗ ದುಸ್ಥಾನಾಧಿಪತಿಗಳು ದುಸ್ಥಾನದಲ್ಲಿಯೇ ಕೂರುತ್ತಾರೋ ಆಗ ಮನುಷ್ಯನ ಜೀವನದಲ್ಲಿ ಬದಲಾವಣೆಗಳು ಆಯಾ ದಶಾಭುಕ್ತಿಗಳಲ್ಲಿ ಗೋಚರಕ್ಕೆ ಬರುತ್ತೆ. ಈ ದಿನ ನಿಮಗೆ ನಾನು ಎರಡು ರೀತಿಯ ಯೋಗ ಮತ್ತು ದೋಷ ಸಮ್ಮೇಳನವಾಗಿ ಬರೋದು ಹೇಗೆ ಅನ್ನೋದನ್ನು ನಿಮಗೆ ಈ ದಿನ ನಾನು ಪರಿಚಯ ಮಾಡಿಕೊಳ್ತಾ ಇದ್ದೇನೆ. ಒಂದು ಈ ವಿಪರೀತ ರಾಜಯೋಗ, ಅದರ ಮಧ್ಯದಲ್ಲಿ ಒಂದು ವಿಷಯೋಗ. ಅರೆ, ನೀವು ಆಶ್ಚರ್ಯ ಆಗಬಹುದು, ಅರೆ ಇದು ಹೇಗೆ, ಅದು ಒಳ್ಳೆಯ ವಿಪರೀತ ರಾಜಯೋಗ ಇದೆ ಅಂತ ಹೇಳ್ತಾರೆ, ಅದರ ಮಧ್ಯದಲ್ಲಿ ಈ ವಿಷಯೋಗ ಹೇಗೆ ಅಂತೇಳಿ ಬಹಳಷ್ಟು ಜನರಿಗೆ ಕನ್ಫ್ಯೂಸ್ ಆಗಬಹುದು. ಆದರೆ ಆ ಕನ್ಫ್ಯೂಸ್ನೆಸ್ನನ್ನು ಈ ದಿನ ನಾನು ನಿಮಗೆ ಸರಳವಾಗಿ ಬಿಡಿಸಿ ತೋರಿಸ್ತೇನೆ. ಈ ದಿನ ನಾನು ಒಂದು ವಿಮಲ ಯೋಗದ ಬಗ್ಗೆ ಹೇಳ್ತೇನೆ. ಇಲ್ಲಿ ಕುಂಡಲಿ ಇದೆ, ಇದು ಸಿಂಹ, ಇದನ್ನು ಲಗ್ನ ಮಾಡಿಕೊಳ್ಳೋಣ. ಇದು ಸಿಂಹ ಲಗ್ನದ ಜಾತಕ. ಬೇರೆ ಯಾವ ಗ್ರಹಗಳ ವಿಚಾರಗಳು ಸದ್ಯಕ್ಕೆ ಬೇಡ, ಕೇವಲ ಯೋಗ ಮತ್ತು ವಿಷಯೋಗ ಇವುಗಳ ಬಗ್ಗೆ ಚರ್ಚಿಸಲಿಕ್ಕೋಸ್ಕರ ಬೇರೆ ಗ್ರಹಗಳ ಗೋಜಿಗೆ ಹೋಗೋದು ಬೇಡ. ಇಲ್ಲಿ ಆರರ ಅಧಿಪತಿ ಶನಿ ಆಗ್ತಾನೆ, ಎಂಟರ ಅಧಿಪತಿ ಗುರು ಆಗ್ತಾನೆ, 12ರ ಅಧಿಪತಿ ಚಂದ್ರ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ. ಕಟಕ ರಾಶಿಯ ಚಂದ್ರ, ಮಕರ ರಾಶಿಯ ಶನಿ ಮತ್ತು ಮೀನ ರಾಶಿಯ ಗುರು, ಇವರು 6, 8, 12ರ ಸ್ಥಾನಗಳ ದುಸ್ಥಾನಾಧಿಪತಿಗಳು. ಸಿಂಹ ಲಗ್ನಕ್ಕೆ ಶನಿ ಮಾರಕ, ಗುರು ಶುಭ, ಆದರೆ ಎಂಟರ ಅಧಿಪತಿಯೂ ಆತನೇ ಆಗಿದ್ದಾನೆ. ಚಂದ್ರ ಸಿಂಹಲಗ್ನಕ್ಕೆ ಶುಭ ಮಿತ್ರ, ಆದರೆ ಆತ 12ರ ಅಧಿಪತಿಯಾಗಿದ್ದಾನೆ. ಜ್ಯೋತಿಷ್ಯದಲ್ಲಿ ಯಾವಾಗಲೂ 6, 8, 12ರ ಮನೆಗಳು ದುಸ್ಥಾನದ ಫಲಗಳನ್ನೇ ಹೆಚ್ಚಾಗಿ ನೀಡ್ತಾರೆ. ಹೀಗಿದ್ದಾಗ ಈಗ ನಾವು ಇದರ ಒಂದು ವಿಮಲ ಯೋಗವನ್ನು ನೋಡೋಣ. ವಿಮಲ ಯೋಗ ಆಗಲಿಕ್ಕೆ ಕಟಕದ ಚಂದ್ರ ಅಂದರೆ ಕಟಕ ರಾಶಿಯ ಅಧಿಪತಿ ಚಂದ್ರ, ಆತ 8 ಅಥವಾ 12ರ ಮನೆಯಲ್ಲಿ ಸ್ಥಿತನಾಗಿರಬೇಕು. ಅಂದರೆ ಮೀನದಲ್ಲಿರಬೇಕು ಅಥವಾ ಮಕರದಲ್ಲಿರಬೇಕು. ಈ ಎರಡು ಸ್ಥಾನದಲ್ಲಿದ್ದಾಗ ಅದನ್ನು ವಿಪರೀತ ರಾಜಯೋಗ ಅಂದರೆ ವಿಮಲಾ ಯೋಗ ಅಂತ ಹೇಳಿ ಕರೀತಾರೆ. ಈ ವಿಮಲಾ ಯೋಗ ಇದ್ದಂತಹ ವ್ಯಕ್ತಿಗಳು ಇಲ್ಲಿ ದುಸ್ಥಾನಾಧಿಪತಿ ಚಂದ್ರ ಆಗಿದ್ದರೂ ಕೂಡ ವಿಮಲಾ ಯೋಗ ಉಂಟಾಗಿರೋದ್ರಿಂದ ಇವರಿಗೆ ಇವರ ಜೀವನದಲ್ಲಿ ಆಕಸ್ಮಿಕ ಧನಲಾಭ ಆಗುತ್ತೆ, ಐಶ್ವರ್ಯ ಸಿಗುತ್ತೆ, ವೃತ್ತಿಯಲ್ಲಿ ಸಿಕ್ಕಾಪಟ್ಟೆ ಏಳಿಗೆಯಾಗುತ್ತೆ, ಜೀವನದಲ್ಲಿ ಗೌರವ, ಸ್ಥಾನಮಾನ, ಕೀರ್ತಿ, ಸನ್ಮಾನ ಸಿಗುತ್ತೆ. ಹಾಗೆಯೇ ಹಿಡಿದ ಕೆಲಸ ಕಾರ್ಯಗಳು ಜಯಶಾಲಿಯಾಗುತ್ತವೆ. ಸಂಸಾರದಲ್ಲಿ ಸುಖ, ನೆಮ್ಮದಿ, ಸಂತೋಷ ಇವುಗಳು ಸಿಗ್ತವೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ, ಒಳ್ಳೆಯ ಅಧಿಕಾರ ಸಿಗುತ್ತೆ, ಜ್ಞಾನದ ಅಭಿವೃದ್ಧಿಯಾಗುತ್ತೆ, ಸಕಲ ಜನರಿಂದ ಆಶೀರ್ವಾದಗಳು ಮತ್ತು ಸನ್ಮಾನಗಳು ಸಿಗುತ್ತವೆ. ಹಾಗೆ ಐಶ್ವರ್ಯವಂತನಾಗಿ ರಾಜ ಸಮಾನ ಯೋಗವನ್ನು ಈ ಸಿಂಹ ಲಗ್ನಕ್ಕೆ ಮೀನದಲ್ಲಿರುವ ಚಂದ್ರ ನೀಡ್ತಾನೆ. ಈ ಯೋಗದ ತಾತ್ಪರ್ಯ ಇದಿಷ್ಟು. ಮಕರದಲ್ಲಿದ್ದರೂ ಕೂಡ ಇದೇ ಫಲಗಳು, ಕಟಕದಲ್ಲಿದ್ದಾಗ ಸ್ವಲ್ಪ ಕಡಿಮೆ ಫಲಗಳನ್ನು ಚಂದ್ರ ಈ ಲಗ್ನ ಜಾತಕರಿಗೆ ವಿಧಿಸ್ತಾನೆ. ಇದು ವಿಮಲ ಯೋಗ ಆಯಿತು. ಈಗ ಇದಕ್ಕೆ ತದ್ವಿರುದ್ಧವಾಗಿ ಈ ಯೋಗವನ್ನು ಭಂಗ ಮಾಡುವಂತಹ ಪರಿಸ್ಥಿತಿ ಹೇಗೆ ಸೃಷ್ಟಿಯಾಗುತ್ತೆ ಅಂತಂದರೆ, ಸಿಂಹಲಗ್ನದ 7ರ ಅಧಿಪತಿ ಅಂದರೆ ಶನಿ. ಈ ಶನಿಯ ದೃಷ್ಟಿ ಚಂದ್ರನ ಮೇಲೆ ಬಿದ್ದಾಗ ಅದು ವಿಷಯೋಗ ಅನ್ನಿಸ್ಕೊಳ್ಳುತ್ತೆ. ಈಗ ಈ ಜಾತಕರಿಗೆ ಶನಿ ಎರಡನೇ ಮನೆಯಲ್ಲಿದ್ದಾಗ ಈ ದೋಷ ಖಂಡಿತ ಬರುತ್ತೆ. ಇದು ವಿಷಯೋಗ, ಮಾರಣಾಂತಿಕ ದುಷ್ಟಯೋಗ ಅಥವಾ ದೋಷ. ಇದಷ್ಟೇ ಅಲ್ಲದೆ ಶನಿಯು ತನ್ನದೇ ಮನೆಯಲ್ಲಿ ಕುಳಿತಾಗ, ಅಂದರೆ ಮಕರದಲ್ಲಿದ್ದಾಗ ಆಗಲೂ ಕೂಡ ಈ ದೋಷ ಉಂಟಾಗುತ್ತೆ. ಇದಷ್ಟೇ ಅಲ್ಲದೆ ಶನಿ ಮಿಥುನ ರಾಶಿಯಲ್ಲಿ ಕುಳಿತಾಗಲೂ ಕೂಡ ಈ ವಿಷಯೋಗ ಅನ್ನುವಂಥದ್ದು ಈ ಜಾತಕರಿಗೆ ಲಭ್ಯ ಆಗುತ್ತೆ. ಆಗ ಅವರ ವಿಪರೀತ ರಾಜಯೋಗದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತವೆ, ಏರುಪೇರಾಗುತ್ತೆ ಮತ್ತು ಆ ವ್ಯಕ್ತಿ ಮಾರಣಾಂತಿಕವಾಗಿ ಕಷ್ಟಕ್ಕೆ ಸಿಲುಕ್ತಾನೆ. ಹಾಗಾದರೆ ಮಕರದಲ್ಲಿರುವ ಶನಿಯಿಂದ ಇರುವ ರಾಜಯೋಗ ಈ ಯಾವ ರೀತಿ ಭಂಗ ಆಗುತ್ತೆ ಅಂದರೆ, ಮಕರ ಆರನೇ ಮನೆಯಾಗುತ್ತೆ. ಆರನೇ ಮನೆ ರೋಗ, ರುಜಿನ, ಸಾಲ, ಶತ್ರು, ಸೇವೆ ಅಥವಾ ಕೆಲಸ, ಈ ವಿಚಾರಕ್ಕೆ ಅದು ತೊಂದರೆಯನ್ನು ತಂದುಕೊಡುತ್ತೆ. ಅಂದರೆ ಒಬ್ಬ ಮನುಷ್ಯ ಕಾಯಿಲೆ ಬಿದ್ದಾಗ ಆತ ಸಾಯೋಕ್ಕೂ ಆಗದೆ ಬದುಕಲಿಕ್ಕೂ ಆಗದೆ ಅಂತಹ ವಿಪರೀತ ತೊಂದರೆಗೆ ಆತ ಸಿಕ್ಕಾಕೊಳ್ತಾನೆ. ವೃತ್ತಿಯಲ್ಲಿದ್ದರೆ ಆ ಕೆಲಸ ಬಿಡೋದಕ್ಕೂ ಆಗೋದಿಲ್ಲ, ಇರಲಿಕ್ಕೂ ಆಗೋದಿಲ್ಲ. ಅಂತಹ ನೋವು ಸಂಕಟಗಳು ಅಲ್ಲಿ ಬರುತ್ತೆ. ಹಾಗೆಯೇ ದುಡಿಮೆ ಈ ದಿನ ಬಂದರೆ ನಾಳೆ ಬರೋದಿಲ್ಲ, ನಾಳೆ ಬಂದರೆ ನಾಡಿದ್ದು ಬರೋಲ್ಲ. ಈ ರೀತಿಯ ಕಾರ್ಯಗಳು ಮಕರದಲ್ಲಿರುವ ಶನಿಯಿಂದ ಚಂದ್ರ ದೃಷ್ಟನಾದಾಗ ಇದು ಈ ತೊಂದರೆಯನ್ನು ಕೊಡ್ತದೆ. ಇನ್ನು 11ನೇ ಮನೆ, ಲಗ್ನದಿಂದ 11ನೇ ಮನೆಯಲ್ಲಿರುವ ಶನಿ ಚಂದ್ರನನ್ನು ನೋಡಿದಾಗ, ಮಿಥುನದಲ್ಲಿರುವ ಶನಿ ಮೀನದಲ್ಲಿರುವ ಚಂದ್ರನನ್ನು ನೋಡಿದಾಗ ಆತ ಯಾವುದೇ ಕೆಲಸವನ್ನು ಮಾಡಲಿ ಅದರಲ್ಲಿ ನಷ್ಟವನ್ನು ಅನುಭವಿಸ್ತಾನೆ. ಅನಿರೀಕ್ಷಿತವಾದಂತಹ ಸಾಲಗಳಿಗೆ ಜಾಮೀನು ಹಾಕಿದಲ್ಲಿ ಜಾಮೀನುದಾರನೇ ಕಟ್ಟಬೇಕಾದಂತಹ ಸಾಲವನ್ನು ಕಟ್ಟಬೇಕಾದಂತಹ ಸ್ಥಿತಿ ಒದಗುತ್ತೆ. ಅದರಿಂದ ತನ್ನಲ್ಲಿರುವಂತಹ ಹಣವನ್ನು ಈ ಯೋಗದ ಪ್ರಭಾವದಿಂದಾಗಿ ಆತ ಕಳೆದುಕೊಳ್ತಾನೆ. ಇನ್ನು ಎರಡನೇ ಮನೆಯಲ್ಲಿರುವಂತಹ ಶನಿ, ಅಂದರೆ ಕನ್ಯಾದಲ್ಲಿರುವಂತಹ ಶನಿ ಚಂದ್ರನನ್ನು ನೋಡಿದಾಗ ಆತನ ದುಡಿಮೆಯ ಶಕ್ತಿ ಕುಂಠಿತ ಆಗುತ್ತೆ. ಮಾತುಗಳು ತೊದಲು ತೊದಲು ಮಾತುಗಳು ಬರ್ತವೆ. ಸರಿಯಾದ ಭಾಷಣಕಾರ ಆಗೋದಿಲ್ಲ. ನಗೆಪಾಟಲಿಗೆ ಈಡಾಗುವಂತಹ ಸಂದರ್ಭ ಇಲ್ಲಿ ಒದಗಿ ಬರುತ್ತೆ. ಹೀಗೆ ಮೀನದಲ್ಲಿರುವ ಶನಿಯನ್ನು, ಮೀನದಲ್ಲಿರುವ ಚಂದ್ರನನ್ನು, ಕನ್ಯಾದಲ್ಲಿರುವ ಶನಿ, ಮಕರದಲ್ಲಿರುವ ಶನಿ ಮತ್ತು ಮಿಥುನದಲ್ಲಿರುವ ಶನಿ ವೀಕ್ಷಣೆ ಮಾಡಿದಾಗ ಈ ರೀತಿಯ ಗುಣ ಸ್ವಭಾವಗಳು ಉಂಟಾಗ್ತವೆ ಮತ್ತು ಈ ರೀತಿಯ ಪ್ರಭಾವಗಳಿಗೆ ಅವರು ಬಲಿಯಾಗ್ತಾರೆ. ಈಗ ಅದು ಯಾಕೆ ಮೀನದಲ್ಲಿರುವ ಚಂದ್ರನನ್ನು ಮಕರದಲ್ಲಿರುವ ಶನಿ, ಮಿಥುನದಲ್ಲಿರುವ ಶನಿ, ಕನ್ಯಾದಲ್ಲಿರುವ ಶನಿಯೇ ಇವರೇ ನೋಡಿದಾಗ ಯಾಕೆ ಹೀಗಾಗುತ್ತೆ ಅಂಥೇಳಿ ನೀವು ಯೋಚನೆ ಮಾಡಿದಾಗ ಸ್ವಲ್ಪ ತಲೆ ಓಡಿಸಿದರೆ ನಿಮಗೆ ಇದು ಅರ್ಥ ಆಗುತ್ತೆ. ಅದನ್ನು ಈಗ ನಾನೇ ತಿಳಿಸ್ಕೊಡ್ತೇನೆ, ಅಲ್ಲಿವರೆಗೂ ನೀವು ಯೋಚನೆ ಮಾಡಿ. ಇಷ್ಟೇ ಅದರ ವಿಚಾರ. ಚಂದ್ರ ಏಳನೇ ಮನೆಯನ್ನು ದೃಷ್ಟಿಸುತ್ತಾನೆ. ಇದು ಶುಭ ಆಗಿರಬಹುದು ಅಥವಾ ಅಶುಭ ಆಗಿರಬಹುದು. ಚಂದ್ರನ ಏಳನೇ ಮನೆಯ ದೃಷ್ಟಿ ಶುಭವೂ ಆಗಿರಬಹುದು, ಅಶುಭವೂ ಆಗಿರಬಹುದು. ಶನಿಗ್ರಹಕ್ಕೆ ಮೂರು ದೃಷ್ಟಿಗಳಿದ್ದಾವೆ. ಮೂರನೇ ಶನಿ ತಾನು ಕುಳಿತ ಜಾಗದಿಂದ 3, 7, 10 ಈ ದೃಷ್ಟಿಗಳನ್ನು ಬೀರ್ತಾನೆ. ಶನಿಯ ಈ ದೃಷ್ಟಿ ಸದಾ ಅಶುಭವಾಗಿರುತ್ತೆ. ಶನಿಗೆ ವಿಶೇಷ ದೃಷ್ಟಿ 3 ಮತ್ತು 10. ಪ್ರತಿಯೊಂದು ಗ್ರಹಕ್ಕೂ ಏಳನೇ ದೃಷ್ಟಿ ಯಾವಾಗಲೂ ಇರುತ್ತೆ. ಅದು ಶುಭ ಮತ್ತು ಅಶುಭ ಫಲಗಳಿಂದ ಕೂಡಿರುತ್ತೆ. ಶನಿಗೆ 3 ಮತ್ತು 10 ವಿಶೇಷ ದೃಷ್ಟಿ ಇದೆ. ಅದು 3, 7, 10 ಕೂಡ ಅದು ಯಾವಾಗಲೂ ಅಶುಭ ದೃಷ್ಟಿಯಾಗಿರುತ್ತೆ. ಹಾಗಾಗಿ ಇದೇ ರಾಶಿಯಲ್ಲಿ ಆತ ಕೂತಿರಬೇಕು ಅಂತ ಇಲ್ಲ. ಯಾವ ರಾಶಿಯಲ್ಲಿ ಕೂತಿದ್ರೂ ಅದು 6, 8, 12ರ ಅಧಿಪತಿಯಾಗಿದ್ದಾಗ ಶನಿಯು ತನ್ನ ಮೂರನೇ ದೃಷ್ಟಿ, ಏಳನೇ ದೃಷ್ಟಿ, 10ನೇ ದೃಷ್ಟಿ ಇವುಗಳ ಮೂಲಕ ನೋಡಿದಾಗ ಈ ವಿಷಯೋಗ ಉಂಟಾಗುತ್ತೆ. ಇನ್ನೂ ಒಂದು ವಿಚಾರದಲ್ಲಿ ಅಂತಂದರೆ ಶನಿ ಮತ್ತು ಚಂದ್ರ ಯಾವುದೇ ರಾಶಿಯಲ್ಲಿ ಒಟ್ಟಿಗೆ ಇದ್ದಲ್ಲಿ ಆಗಲೂ ಕೂಡ ಈ ವಿಷಯೋಗ ಬರುತ್ತದೆ, ವಿಷಯೋಗವಾಗುತ್ತದೆ. ವಿಷಯೋಗ ಅಥವಾ ದೋಷ. ವಿಷಯೋಗ ಅಥವಾ ದೋಷ ಈ ಶನಿ ಮತ್ತು ಚಂದ್ರರಿಂದ ಉಂಟಾಗುತ್ತೆ. ವಿವಾಹ ಸಂದರ್ಭದಲ್ಲಿಯೂ ಕೂಡ ಇದನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಈ ರೀತಿ ಇರುವಂತಹ ಸಮ್ಮೇಳನವನ್ನು ಮಾಡಬಾರದು. ಮಾಡಿದಲ್ಲಿ ವಿವಾಹಕ್ಕೆ ಅಡ್ಡಿಯುಂಟಾಗುತ್ತೆ ಮತ್ತು ಯಾರಾದರೊಬ್ಬರು ಮರಣವನ್ನು ಖಂಡಿತವಾಗಿ ಪಡೆಯುವಂಥವರಾಗಿರ್ತಾರೆ. ಇದಕ್ಕೆ ಪ್ರತಿರೋಧವೂ ಇದೆ. ಅದನ್ನು ಮುಂದಿನ ಬಾರಿ ನಾನು ತಿಳಿಸ್ತಾ ಇದ್ದೇನೆ. ಸದ್ಯಕ್ಕೆ ವೇದಿಕ್ ಜ್ಯೋತಿಷ್ಯ ಪ್ರಕಾರ ಈ ರೀತಿಯ ಯೋಗ ಮತ್ತು ದೋಷ ಉಂಟಾಗುತ್ತೆ. ಶನಿ ಮತ್ತು ಚಂದ್ರ ಸೇರಿದಾಗ ಅದು ವಿಷಯೋಗ ಅನ್ನಿಸ್ಕೊಳ್ಳುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.